ಯಾವ
ಅದು
ಬಳಬಳ ಗ್ರಾಮದ
ಏನ್ರಿಪ್ಪ?
ಆದಿಶಕ್ತಿ
ಹೌದು
ಜಗನ್ಮಾತೆ ಆದಿಲಕ್ಷ್ಮಿ ಜಾತ್ರೆಗಾಗಿ ಇಲ್ಲಿ ಕರ್ಸ್ಯಾರ.
ಹೌದ್ರಿಪ್ಪ.
ಒಂದು ಅಮೋಘಸಿದ್ಧನ ಮ್ಯಾಳ, ಮಾಳಿಂಗರನ ಮ್ಯಾಳ ಕರ್ಸ್ಯಾರ.
ಇನ್ನೊಂದು ಹೌದು ಹೌದು ಕರ್ಸಾರಿಪ್ಪ.
ಅವ್ರ ಏನಂದ್ರ ಕಮಿಟಿ ಸದ್ಯ ನಮ್ಮ ಮಾರಾಯ ಅವ್ರ ಯಾವ ಜಗನಟ್ಟಿ ಭೂತಾಳ ಸಿದ್ಧನ ಒಡೆಯರು.
ಏನಂದಾರಿ? ಒಡೆಯರು. ಹೌದು.
ಇವ್ರು ಹೇಳಿದ್ರ ನಿಮ್ಮಲ್ಲಿ ಜಗಳ ಕಲಗತಿ ಬೇಡ, ಏನಂದ್ರ ಸದ್ಯಕ್ಕೆ ಸಿದ್ಧರ ಮಾರ್ಗದೊಳಗೆ ವಿಷಯ ಬಂದ್ರ ನಡೆಸಿದ ಅಂದ ಬಳಕ
ಹೌದು. ಹಾ ಹೌದು
ನಾವು ದೊಡ್ಡ ಮ್ಯಾಳದ ಇಂಗಳೇಶ್ವರದವ್ರಿಗೆ ನಾವ್ ಏನ್ ಕೇಳ್ಬಾರ್ದು ಹೇಳ್ಬೇಡ ಅಂತೇಳಿ ಹಾಡಿ ಹೋದೆವು.
ಹೌದು. ಹಾ ಹಾ ಅವ್ರೇನ್ ಮಾಡ್ಯಾರಿಪ್ಪ?
ಬರೋಣ ಬರೋಣ ದೈವದ ಅಪ್ಪಣಿ ತಗೊಂಡ ನಾ ಮಾತಾಡ್ಬೇಕತ್ತೀನ್ರಿ ಅಂತ ನಾವ
ಯಾರಿಪ್ಪ?
ಭೀಮ್ಶಾ ಮಾಸ್ತರ
ಭೀಮಸ ಮಾಸ್ತರ್. ಹಾ
ಮಾತಾಡ್ಬೇಕಂತ ಹೇಳಿ ವಿಚಾರ ತಗೊಂಡ ಮಾತಾಡಕತ್ತ.
ಹೌದು.
ಯಾನ್ ವಿಚಾರ ಮಾಡ್ದ ದೈವ ಕಡೆ ಅಂದ್ರ ಬಹಳ ಶಾಣೆ ಮಂದಿ ಕಡೆ ಅದ, ಬುದ್ಧಿವಂತಿ ಮಂದಿ ಕಡೆ ಅದ.
ಏನ್ರಿಪ್ಪ? ಹೌದು ಹೌದು. ಹಾ ಹಾ
ಗೋಕಾಕ್ ತಾಲೂಕದಾಗ ಆರ ಶಾಸ್ತ್ರ ಹದಿನೆಂಟು ಪುರಾಣ ಪಂಡಿತರ ಜಗತ್ತಿನೊಳಗೆ ಗೋಕಾಕ್ ತಾಲೂಕ.
ಹೌದು. ಬಲ್ಲವ್ರು ಅದಾರ.
ನಮ್ ಕಡೆ ಸಿದ್ದೋಟಿಗೆ ಮಾಳಿಂಗರಾಯ ಅಮೋಘ ಸಿದ್ಧ ಮಲಕಾರ ಸಿದ್ಧ ನಮ್ ಕಡೆ ಸಿದ್ದೋಟಿಗೆ ವಿಷಯದಾಗ ಮಾತಾಡಂತ ಮಾತಾಡ್ತ ಮಾತಾಡ್ತ ಆನಂದ
ಹೌದು. ಏನಂದಾರಿಪ್ಪ?
ವಯಸ್ಸರೇ ಅವನಿಗೆ ಎಟ್ಟಾಗ್ಯದ, ನನ್ಕೊಂದ್ ಹತ್ತು ವರ್ಷ ದೊಡ್ಡವನವ.
ಹಾ ಅದಾರಿಪ್ಪ ಅದಾರ.
ಅಮೋಘ ಸಿದ್ಧ ಅಮೋಗಿ ಒಡೆಯರು ಅನ್ನೋದು ಬಿಟ್ಟು ಅಮ್ಮಣ್ಣ ಅಮ್ಮಣ್ಣ ಅಲ್ಲಕತ್ತಿದಿ, ಹಾಡ್ನಾಗತ್ತೀರಿ ಅಮ್ಮಣ್ಣ ಅಂತೇಳಿ ಅಮ್ಮಣ್ಣ ಅನ್ನೋದು ಬಿಟ್ಟು ಗುಮ್ಮಣ್ಣ ಹತ್ತೀರಿ ಅಂತ ನಾವ.
ಹಾ ಹೌದ್. ಅಣ್ಣಾಗತ್ತೀರಿ. ಹಾ ಹಾ
ಆ ಮಾತಾಡೋ ವಿಷಯ ನೋಡ್ರಿ ದೇವ್ರಗಳಿಗೆ.
ಹೌದು.
ನಿಮ್ಮ ದೇವರ ನಿಮಗ ದೊಡ್ಡ ಮಾಳಿಂಗರಾಯ ಬೀರ ದೇವರ ರೇವಣ ಸಿದ್ಧ ನಿಮ್ ಕಡೆ, ನಮ್ಮ ಕಡೆ ಅರಕೇರಿ ಅಮೋಘ ಸಿದ್ಧ, ಮಕಣಾಪುರ ಸ್ವಾಮಿನಿಂಗ, ಭೂತಾಳ ಭೂತಾಳ ಸಿದ್ಧ, ಮಲಕಾರ ಸಿದ್ಧ, ಸಿದ್ಧ ಸಂಪ್ರದಾಯ ನಮ್ಮದದ.
ನಮ್ಮ ದೇವ್ರ ಇವ್ರು ನಮಗ್ ದೊಡ್ಡವರು. ಹೌದು.
ಅಮೋಘ ಅಮೋಘ ಅನ್ನೋದು ಬಿಟ್ಟು ಕೇಂದ್ರ ಅಮ್ಮಣ್ಣ ಅಮ್ಮಣ್ಣ ಅನ್ಬೇಡ್ರಿ, ಅಮ್ಮಣ್ಣ ಹೋಗಿ ಗುಮ್ಮಣ್ಣ ಹತ್ತಿರಿ ಅಂತ ನಾವ.
ಗೋಮಾನ ಇದು ಹೆಂಗ ಅರ್ಥ ಆಗ್ತದ್ರಿಪ್ಪ?
ಅಮೋಘ ಸಿದ್ಧ ಗುಮ್ಮವಲ್ಲ, ನಾ ಗುಮ್ಮವ ನಿಮಗ.
ಹಾ ಹೌದು ಹೌದು.
ಅಮೋಘ ಸಿದ್ಧ
ಗೋಮಾವ ಅಲ್ರಿಪ್ಪ ಅವ.
ಅವ ಸಿದ್ಧರ ಸಿದ್ಧೋಟಿ ಸಿದ್ಧೋಟಿ ಮಾಡಿದಂತ ಅಮೋಘ ಸಿದ್ಧ.
ಹೌದು.
ಅಮೋಘ ಸಿದ್ಧ ಅಂದ್ರೆ ಯಾರು?
ಯಾರು?
ಅಣುರೇಣು ತೃಣಕಾಲದಲ್ಲಿ ವ್ಯಾಪಿಸಿಕೊಂಡಂತ ಭಗವಂತ ಆದಿ ಅನಾದಿ ಸಿದ್ಧ ಸರ್ವರಲ್ಲಿ ಶ್ರೇಷ್ಠದಂತ ಅಮೋಘ ಸಿದ್ಧ. ಆ ಜಾತಿ ಈ ಜಾತಿ ಯಾವ ಭೇದ ಭಾವ ಮಾಡಿಲ್ಲ ಅಮೋಘ ಸಿದ್ಧ.
ಮಾಡಿಲ್ಲ.
ಅಟ್ರ ಪಗಡಿ ಜಾತಿಗೆ ಉದ್ಧಾರ ಮಾಡುವ ಸಲುವಾಗಿ ಮೂಲ ಪೀಠ ಭೂಮಿ ಕೇಳ್ದ ಅಮೋಘ ಸಿದ್ಧ.
ಹೌದ್ರಿಪ್ಪ ಹೌದು.
ಅವನಿಗೆ ಅಂತ ದೇವರಿಗೆ ಏನತ್ತನ, ಈ ಗುಮ್ಮಣ್ಣತನ.
ಹಾ ಹಾ ಗುಮ್ಮಣ್ಣ.
ಅವ ಗುಮ್ಮವ ಅಲ್ಲ, ಹಾ ಅವ ನಮಗ್ ಹೇಳವ, ನಾ ನಿಮಗೆ ಎಲ್ಲರಿಗೂ ಗುಮ್ಮವ.
ಹಾ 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 ಹಾ
ಯಾ ದೇವರಿಗೆ ಯಾ ಅನ್ಬೇಕು ವಿಚಾರ ಮಾಡ ಮೊದಲ.
ಹೌದು
ಕೈಲಾಸದಾಗ ರೇವಣಾಸಿದ್ದೇಶ್ವರ ರೇಣುಕಾಚಾರ್ಯ ಆಗಿದ್ದ.
ಹೌದು ಹೌದು.
ಭೂಲೋಕದಾಗ ಬಂದ ಕೇರಿಂದ್ರ ಕರಿತಲಿ ಮಾನವರು ಉದ್ಧಾರ ಮಾಡೋ ಸಲುವಾಗಿ ಋಷಿ ಶ್ರಾಪದಿಂದ ಉದ್ಧಾರ ತಾಳಿಕೆಯಿಂದ ಮಾನವರೊಳಗೆ ಇಲ್ಲಿ ಬಂದ ಅಂತ ಹೇಳ್ತಿ.
ಏನ್ ಮಾಡ್ದ? ಹೌದ್. ಹೇಳ್ಯಾರಿಪ್ಪ.
ನಿಮ್ಮ ರೇವಣ ಸಿದ್ಧಾರ ಏಸ್ ಮಂದಿ?
ಹಾ ಹಾ ರೇವಣ ಸಿದ್ರ ಏಸ್ ಮಂದಿ?
ನಿಮ್ಮ ರೇವಣ ಸಿದ್ಧ ಯಾವ?
ಹಾ.
ರ್ಯಾವೆ ಮಣ್ಣಾಗ ಹುಟ್ಟದಂತ ರೇವಣ ಸಿದ್ಧ ಇವ ಯಾವ?
ಹೌದು.
ಕೊಲ್ಲಿ ಭಾಗದಾಗ ಸೋಮೇಶ್ವರ ಲಿಂಗದಾಗ ಹುಟ್ಟದ ರೇವಣ ಸಿದ್ಧ ಇವ ಯಾವ?
ಹೌದು.
ನವನಾಥ ನಾಥ ಬಂದ್ರ ಗುರು ರೇವಣ ದತ್ತಾತ್ರೇಯ, ಆ ನಾಥ ಬಂದ್ರೊಳಗು ರೇವಣ ಸಿದ್ಧಾನ, ಇವ ರೇವಣ ಸಿದ್ಧ ಯಾವ?
ಹಾ. ಮೂರು ಮಂದಿ ರೇವಣ ಸಿದ್ರ ಆದ್ರು.
ಮತ್ತೆ ನಿಮ್ಮ ಗುರು ಮೂರು ಮಂದಿ ಒಳಗೆ ನಿಮ್ಮ ಗುರು ಅದವ ಯಾವ?
ನಾಲ್ಕನೇದವ್ರು.
ಏ ಅಡವ್ಯಾಗ ಬಂದ್ ಯಾನೇ ಒಂದು ಮಾತಾಡ್ಬೇಡ್ರಿ.
ಹಾ ಹಾ ಹಂಡ್ರಿ ಗಾಳಿ ತಗೊಂಡದ್ರ ಹೋಗಿ.
ಹಾ, ನಮ್ಮ ದೇವ್ರ ನಾದಿಗೆ ಜರ ಬಿದ್ರ ನಮಗ ಜರ ಗುಮ್ಮಣ್ಣ ಅಮ್ಮಣ್ಣ ಅಂದ್ರಿ ಅಂದ್ರ ನಿಮ್ಮ ಅಲ್ಲ, ನಿಮ್ಮ ದೇವ್ರಗಳ ಪರಿಸ್ಥಿತಿ ಕೆಟ್ಟ ಹೋಗ್ತದ.
ಹಾ. ನಿಮಗ ಕುಮ್ಮಣ್ಣ. ಹಾ.
ನಾ ಮಾತಾಡ ಯಾಕ ಮೂರ್ ಮಂದಿ ರೇವಣ ಸಿದ್ದಾರ.
ಹೌದು ಹೌದು. ಹೌದು.
ರ್ಯಾವಿ ಮಣ್ಣಾಗ ಹುಟ್ಟದ ರೇವಣ ಸಿದ್ಧ, ಕೊಲ್ಲಿ ಪಾಕದ ಸೋಮೇಶ್ವರದಾಗ ಹುಡ್ಲಿಗದಾಗ ಹುಟ್ಟದ ಸಿದ್ಧ, ನವನಾಥರೊಳಗ ರೇವಣ ಸಿದ್ಧ.
ಒಂದು. ಮೂರು ಮಂದಿ ಆದ್ರು.
ಆ ರೇವಣ ಸಿದ್ಧರೊಳಗ ನಿಮ್ಮ ರೇವಣ ಸಿದ್ಧ ಯಾವ?
ಹೌದ್.
ಎಷ್ಟೋ ಮಂದಿ ಹಿರಿಯರ್ ಹೇಳ್ಯಾರ, ಸೋಮಲಿಂಗನ ತಪ ಮಾಡಿ ತೆರೆ ತೋಳ ಇಂಗ್ಲೇಶ್ವರದವ್ರು ನಿಮ್ಮಲ್ಲಿ ರೇವಣ ಸಿದ್ಧ ಅನ್ನೋ ದೊಡ್ಡ ಗುಡಿ ದೇವಸ್ಥಾನ ಅದ, ಊರೆಲ್ಲ ಬಾಗ್ತದ ನಿಮ್ಮಲ್ಲಿ.
ಏನಂತ ಹೇಳ್ಯಾರ? ಹಾ. ಹೌದ್.
ವರ್ಷಗೊಮ್ಮೆ ಹಾಡ್ಕಿ ಬರ್ತೀವಿ, ನಾಳೆ ಇಪ್ಪತ್ತಾರು ತಾರೀಕಿಗೆ ನಿಮ್ಮ ಊರಿಗೆ ಬರಬೇಕು ಇಂಗ್ಲೇಶ್ವರಕ್ಕೆ.
ಹಾಗಲತ್ತ.
ಆ ರೇವಣ ಸಿದ್ಧಾನ ಅದಕ್ಕೆ ರೇವಣ ಸಿದ್ಧ ಬರ್ಬೇಕಾಗಿದ್ರ ಹಾಲು ಮತಕ್ಕೆ ಹಾಲು ಮತಕ್ಕೆ ಗುರು ರೇವಣ ಸಿದ್ಧತ್ತಿರಿ.
ಹೌದು. ಹಾಗಿದ್ರ
ರೇವಣ ಸಿದ್ಧ ಹಾಲು ಮತ ಗುರು ಆಗ್ಬೇಕಾಗಿದ್ರ ಕಾರಣ ಏನ್ ಬಿತ್ತು?
ಹೌದು, ಯಾವ್ದಾರ ಸಂಬಂಧ ಅದ.
ನಾವ್ ಕೇಳ್ತಿದ್ದ ನಿಮಗ ನಿಮಗೆ ಶುರು ಮಾಡ್ರಿ ಅಂದ್ರೆ ನಿಮಗ್ ಕೇಳ್ಬೇಕಾಗ್ತೇವ. ಪ್ರಸಾದ ಅಂತ ನಾವು
ಹಾ ಹಾ ಯಾವ್ಯಾವ ಪ್ರಸಾದ ಅಂದ್ರಿಪ್ಪ?
ಎರಡ್ ಮೂರು ಪ್ರಸಾದ ಅಂದ, ಏನ ರೊಟ್ಟಿ ಹೊಡೆದಾನ ಇದನ್ನ ಪ್ರಸಾದ ಅಂದ.
ಹಾ, ಮೂರು ಭಯಪಟ್ಟಿದ್ದು ಭಯಪಟ್ಟಿದ್ದು ಪ್ರಸಾದ ಹೇಳ್ಯಾರ್ರಿ.
ಅವ ಅಂಜಲತ್ತಿದ್ರಿ ಮೊದಲೇ ಅವನಿಗೆ ಹಿಡ್ತಂದಾರಿಂದ
ಹೌದು ಹೌದು.
ಅವ ಬರ್ತಿದ್ದಲ್ ಖರೆ, ಹೆಂಗ ಈಗ ಬಂದಾನ ಬಂದಾನ ಬಂದ್ರ ಬರ್ಲೇ ಖರೆ, ಮಾತಾಡಕ ಶಿಸ್ತು ನಿಂತು ಮಾತಾಡ್ತ ಹೇಳ್ರಿ ಅವನಿಗೆ.
ಅದು ಅಂದ್ರ ಬೇಡ ಅಂತ ಹೇಳ್ರಿ.
ಆ ವಿಚಾರ ಮಾಡ್ರಿ, ಮೂರ್ ನಮನ ಪ್ರಸಾದದಾಗ ಯಾವ ಪ್ರಸಾದದಿಂದ ಏನಾಯ್ತು?
ಹಾ ಹಾ
ಪ್ರಸಾದ ಅಂದ್ರೆ ಏನು? ನೀ ಆಗ ಅತಾರೆ ಅವರು ಕಮಲಾದ ಬ್ರಹ್ಮದ ಪ್ರಸಾದ ಗಂಟ.
ಏನ್ರಿಪ್ಪ? ಏನಂತ? ಹೌದು ಹೌದು.
ಪ್ರಸಾದ ಗಂಟ ಅಂದ್ರ ಮಾಧುಲಿಂಗ ಸಜ್ಜಿಗೆ ಸಜ್ಜಿಕಿತ್ತತ್ತೀರಿ ನೀವು.
ಇಲ್ರಿಪ್ಪ, ಭಂಡಾರ ಇತ್ತು ಭಂಡಾರ.
ಭಂಡಾರಕ್ಕೂ ಪ್ರಸಾದ ಅಂದಾರ. ನಾಡಗೌಡ ಅಂಶದ ನಾಡಿಗೆ ದೊಡ್ಡ ಮಕ್ಕಳೇ ದುಡಿದಕ್ಕೆ ಪರಮಾತ್ಮ ಇಳಿಸೋಣ ಧರಣಿಗೆ ಬಂದ, ಸಂಘದ ಪ್ರಸಾದ ತಗೊಂಬಂದ, ಜಗ ಕಲ್ಯಾಣ ಮಾಡ್ದ.
ಹಾ. ಹೌದು.
ಪ್ರಸಾದ ಭಂಡಾರ ಅದು ಬೇರೆನೇ ಸಿದ್ದೋಟಿ ಮಾಡುದು.
ಅದು ಪ್ರಸಾದ ಬ್ಯಾರೇನೆ.
ಮತ್ ಜಗದೊಳಗೆ ಗೋರಖನಾಥ ಭಕ್ತಿ ಮಾಡ ಮುಂದೆ ಹೋಗಾಕ್ರ ಒಂದ್ ಹೆಣ್ಮಗಳಿಗೆ ಪ್ರಸಾದ ಕೊಟ್ಟದಂತ ಪ್ರಸಾದ ತಿಪ್ಪ್ಯಾಗ ಹೋಗದ್ರ ಹೆಣ್ಮಗಳು ಗೋರಖನಾಥ್ ಹುಟ್ಟದ, ಅದು ಪ್ರಸಾದ ಬೇರೆನೇ.
ಹಾ ಹಾ ಅದೊಂದು ಬ್ಯಾರೇನೆ.
ಏನಾಗಿ ಬರೋ ಬರೋ ಸಜ್ಜಕ ರೊಟ್ಟಿ ಹೊಡೆದವನು ಭೀಮ್ಶ ಭೀಮ್ಶ ಈ ಪ್ರಸಾದ ಬ್ಯಾರೆ.
ಹಾ ಹಾ ಇದು ಇದು ನಮ್ ಪ್ರಸಾದ.
ಸುಮ್ಮನೆ ಬಹಳ ದೂರ ಬಂದವ ಕೆಣಕಿ ಬೇಡದ ಹೇಳ್ಬಾರ್ದು ಅನ್ನೋ ಸಲುವಾಗಿ ನಿನ್ನ ಪ್ರಶ್ನೆ ಮಾಡಿದ್ದಿಲ್ಲ.
ಹೌದು.
ನೀನಾಗಿ ಮಾಡಿದ ಪ್ರಶ್ನೆ ಅದ.
ಆಹಾ.
ನಾವೊಂದು ಕೇಳತ್ತ ನಿಮಗ, ನಿಮಗ್ ಕೇಳದಂತ ಪ್ರಶ್ನೆ ನನಗ್ ಕೇಳದಂತ ನಾ ತಿಳಿದಟ್ಟು ಹೇಳಿದೆ ನಿಮಗ.
ಕೇಳಲ್ಲ. ಹೌದು.
ನಿಮಗ ಯಾವ ಮಾಳಿಂಗರಾಯ ಸೋಮರಾಯ ತುಕಾಪರಾಯ ಬಾರಾಮತಿ ಗೌಡಿಕೆ ಮಾಡ್ತಿದ್ರು, ಏಳ್ನೂರು ಚೆಲ್ಲಾರ್ ತಗೊಂಡು ಮೂರು ಜನ ಹಟ್ಟಿಗೆ ಬಂದ್ರು.
ಹೌದ. ಹೌದು ಹೌದು. ಏನಾಯ್ತು ಮುಂದ?
ಹೊಟ್ಟಿ ಬ್ಯಾಡ್ರ ಮುಟ್ಟಿ ಹೊಡಿತಾರ. ತುಕಾಪರಾಯ ತನ್ನ ಬಣ್ಣ ಹೊಡ್ಕೊಂಡು ತಾನೇ ಧರಣಿಗೆ ಬಿದ್ದ.
ಹೌದು.
ಹಳ್ಯಾಗ ಜಾತಿ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಆರೇಳು ವರ್ಷ ಕುಸ್ಗಳಿತ್ತು.
ಹೌದು, ಏನಾಯ್ತು?
ಹಳ್ಯಾಗಿರಾನ ಸಾಮ್ರಾಯ ಗೌಡ ಎರಡು ಮಕ್ಕಳು ತೊಗೊಂಡು ಹೊತ್ಕೊಂಡು ಹೋದ.
ಹಾ.
ತೊಡಿ ಮೇಲೆ ಕುಣಿಸ್ಲಾಕ್ರ ಮಾಳಿಂಗರಾಯ ಕೇಳ್ತಾನೆಪ್ಪ, ಹೊಡೆದು ಬ್ಯಾಡ್ರಿ ಯಾರು ಹೊಡಿತೀರಿ ಅಂದ ಬಳಕ ಜಕರಾಯ ನನ್ನ ಕೈಲಿ ಆಗೋದಿಲ್ಲ ಅಂದ, ಮಾಳಿಂಗರಾಯನ ಹೊಡಿತೀನಂದ.
ಹಾ. ಹೌದು. ಹೌದು ಹೌದ್ರಿಪ್ಪ.
ಹೊಟ್ಟಿನ ಇಪ್ಪತ್ನಾಲ್ಕು ವರ್ಷದೊಳಗೆ ಹೊಡಿತಂತ ವಚನ ಕೊಟ್ಟ ಅಪ್ಪಗ.
ಹೌದ.
ಹಳ್ಯಾಗ ವಚನ ಕೊಟ್ಟು ಊರು ಬಿಟ್ಟು ಹೋಗಿ ದೊಡ್ಡವರಾಗಿ ಬಂದ್ರು.
ಹೌದು.
ಈ ತಲೆ ಪ್ರಶ್ನೆ ಹಿಂಸೆ ಹಾಲು ಮತ್ತ ಬಹಳ ಮಂದಿ ಅದ ಇಲ್ಲಿ.
ಹಾ. ಅದು.
ಮಾಳಿಂಗರಾಯ ಜಕರಾಯ ಕಂದಲಗಾಯಿ ಮೇಲೆ ಹಾಯಿಸ್ಕೇರಿಂದ ಬರಾಕ್ರ ಏಳ್ನೂರು ಬ್ಯಾಡ್ರಿಗೆ ಹೊಡೋ ಟೈಮ್ದಾಗ ಮುಂದೆ ಹೊಡ್ಯಾವ್ರಿದ್ರು.
ಹಾ. ಬರಕರ. ಹೌದ್.
ಹಳ್ಯಾಗ ತಾಯಿ ಕನಬಾಯಿ ಸಂಗಟ್ಟಿದ್ರು.
ಹೌದ್ರಿಪ್ಪ.
ಕನಬಾಯಿ ಜಕರಾಯ ಮಾಳಿಂಗರಾಯ ಮೂರು ಮಂದಿ ಕೂಡಿ ಬರ್ತಿದ್ರು.
ಹೌದು ಹೌದು.
ಜಕರಾಯ ಮಾಯ ಅದ ತೆರೆ ತೋರಿದು.
ಹಾ, ತೊಗೊಂಡಾರ ತೊಗೊಂಡಾರ.
ಜಕರಾಯ ಮಾಯ ಅದ, ಯಾವ ಊರು ಮನ್ಯಾಗ ಮಾಯ ಅದ, ಎದ್ರ ಕಾಲಾಗ ಅದ, ಆ ಸದ್ಯ ಸ್ಥಾನ ಜಕರಾಯಿಂದ ಎಲ್ಲಿ ಅದ?
ಹೌದು. ಹಾ. ಹೌದು ಹೌದು. ಏನು ಕಾರಣಕ್ಕಾಗಿ ಮಾಯ ಅದ?
ಅಲ್ಲಿ ಮೂರು ಮಂದಿ ಸ್ಥಾಪನೆ ಬೇಕು.
ಹೌದು, ಹೋಗಿ ನೋಡಿದ್ರೆ ಸಿಗಬೇಕು.
ಮೂರು ಮಂದಿ ಕೂಡಿ ಬರ ಬ್ಯಾಡ್ರಿ ಹೊಡೆದಿಲ್ಲ ಅವರು.
ಹೊಡೆದಿಲ್ಲ.
ಬ್ಯಾಡ್ರಿ ಹೊಡಿಬೇಕಲ್ಲ ಬರ್ಲಾಕತ್ತಾರ. ಮೂರು ಜಕರಾಯಿ ಮಾಯ ಅದ, ಯಾವ ಸ್ಥಾನ ಯಾವ ಜಾಗದಾಗ ಜಕರಾಯಿ ಮಾಯ ಅದ?
ಹೌದ್.
ಇದು ಒಂದನೇ ಪ್ರಶ್ನೆ.
ಹೌದು ಹೌದ್ರಿಪ್ಪ. ಇನ್ನು ಎರಡನೇದು?
ಎರಡನೇ ಪ್ರಶ್ನೆ ನಿಮಗೆ ಕೇಳಬೇಕಾಗಿದ್ರ ನಿಮ್ಮ ಮಾಳಿಂಗರಂದೇ ಕೇಳ್ತ.
ಏನ್ರಿಪ್ಪ? ಹಾ ಹಾ.
ಮಂಗಳವೇದ ಬಹಳ ದೇಗದಾಗ ಬ್ಯಾಡ್ರಿ ಸುತ್ತ ಹಾಕಿ ಮುಚ್ಚಿಟ್ರು ಇಬ್ರು.
ಹಾ. ಹೌದು. ಅದು.
ಅದ್ರ ಮುಂದಿನ ಪ್ರಶ್ನೆ ಅದು.
ಹೌದು.
ಅಲ್ಲಿ ದೇಗಲಾದ ಸದ್ಯ ಆ ಜಾಗಿಗೆ ಮಾಲಕರು ಯಾರು, ಯಾರ ಹೆಸರಲ್ಲಿ ಜಾಗಿತ್ತು ಆ ಜಾಗಿಗೆ ಮಾಲಕ ಯಾವಿದ್ದಾಗ ಸದ್ಯ ಆ ಜಾಗ ಮಾಲಕರು ಯಾರ್ದದ ಈ ವಿಷಯ ಅದು.
ಹೌದ್ರಿಪ್ಪ. ಹಾ. ಹಾ. ಹೌದು ಹೌದು. ಹೇಳ್ತಾರಪ್ಪ, ಶಾಣ್ಯರ ಅದಾರ.
ಅದು ಎಲ್ಲರಿಗೆ ಸದ್ದ ಅದ ಅನ್ನೋದು ಮುಂದಿನ ಸಂಧಿಗೆ ಬಹಳ ಹೇಳೋದು ಬೇಡ.
ಹೇಳ್ತಾರ.
ಇವ್ ಎರಡನೇ ಪ್ರಶ್ನೆ, ರೇವಣ ಸಿದ್ಧ ಮೂರು ಮಂದಿ ಒಳಗೆ ಜಗದ್ಗುರು ರೇವಣ ಸಿದ್ಧ ನಿಮ್ಮ ಗುರು ಯಾವ ಹಾಲು ಮತ್ತಕ್ಕ?
ಹೌದ್ರಿಪ್ಪ. ಹಾ.
ಅದಕ್ಕ ಮೊದಲು ನಿಮಗೆ ಎಷ್ಟು ಮಂದಿ ಗುರುಗಳಿದ್ರು?
ಹೌದು.
ಕಂಡಪಟ್ಟಿ ಗುರುಗಳು ಮಾಡ್ಕೊಂಡ್ರಿ ನೀವು.
ಒಂದ ಎರಡ.
ಅನು ಬಂದಂಗ ಗುರುಗಳೇ ನೀವು.
ಹೌದು.
ನಮ್ಮ ಹಂಗಿಲ್ಲ. ಒಬ್ಬ ಅಮೋಘ ಸಿದ್ಧನ ಹಿಡಿದ ಸಾವಿರ ಕಂಬಳಿ ರೊಕ್ಕ ನಮ್ಮ ಮಠ ಮನೆ ಎತ್ತವ.
ಒಬ್ಬನೇ.
ಗುರುಗೌರಿ ಸ್ವಾಮಿ ನಿಂಗೆ ಒಬ್ಬನೇ ನಮ್ ಗುರು ಅದ.
ಹೌದು ಹೌದು.
ಹಂಗ ನಿಮ್ ಮಠ ಮನ್ಯಾಗ ಜಾತಿ ಜೋತ್ ಜಕ್ಕಪ್ಪ ಮಾಳಪ್ಪ ಗುರು ಬೀರಪ್ಪ
ಹೌದು.
ಸ್ವಾಮರಾಯ ತುಕಾಪುರ ಹಿಡಿದು ಏಳ್ತೇಲಿ ಸೊನ್ನಾರ ಸಿದ್ಧ
ಹೌದು.
ಮೇಲಾಗಿ ಇವ್ರು ಎಲ್ಲಾ ಬಿಟ್ಟೆ ಜಗದ್ಗುರು ರೇವಣ ಸಿದ್ಧ ಬೀರ್ಲಿಂಗ ಲಿಂಕ್ ಕಟ್ಟದ ಬೀರಪ್ಪ ಗುರು.
ಹೌದು.
ಮೂರ್ನಾಲ್ಕು ಮಂದಿ ಗುರುಗಳಾರಪ್ಪ ನಿನಗ. ನಿಮ್ಮ ಗುರುಗಳು ಯಾವ್ಯಾವ ನಿಮ್ಮ ಸಮಾಜಕ್ಕೆ ಹೆಂಗ ಹೆಂಗ್ ಬಂದ್ರ ಮುಂದಿನ ಸಂಧಿ ಹೇಳಿ ಪದ ಚಾಲು ಅಲ್ಲಿ ಕಚ್ಮಿಚಾರ ಮಾಡಿದ್ರೆ ಬಾಬಾಗಳ ಇದು ಯಾವ ದಂಡದ ಇದು ಮಳಿ ಅಲ್ಲ, ಇದು ಯಾವ ಘಟ ಪರ್ವ ಅಂದ್ರ ಇದು ಘಟನೆ ಹೋತದ ಖರೆ, ಇದು ಪರ್ವ ಬರುದಿಲ್ಲ ಯಾರು ಇಲ್ಲಿ.
ಹೌದು. ಹೊಳಿದಂಡಿ. ಹಾ, ಘಟಪ್ರಭಾ ದಂಡಿ. ಹೌದು ಹೌದು.
ಅದಕ್ಕೆ ಸಂಭಾಳಿಸಿ ಬಾಯಿ ನಮಗ್ ನೀವು ಬೇಡಬೇಡ್ರಿ, ನಿಮಗ ನಾವು ಭಯಂಗಿಲ್ಲ ಖರೆ.
ನಾ
ಪ್ರಶ್ನೆ ಉತ್ತರ ಮುಂದಿನ ಸಂಧಿ ಬಿಡುಗಡೆ ಮಾಡಿ ಕೊಟ್ಟು ಹೊಯ್ದ ಅನಿಸಿದ್ರ ನಾನು ಹೊಯ್ದೆ
ಕೂತ ಜನಕ್ಕೆ ಹೊಯ್ದ ಅನಿಸ್ತಿ. ಹೌದು, ನಮ್ದು ಎಸ್.
ಎಸೆ.
ಹೌದು.
ಯಾಕಪ್ಪ ಅಂದ್ರ ದೈವಪ್ಪ ಅಂದ್ರ ದೇವರ.
ಹೌದು.
ಅದಕ್ಕೆ ನಮ್ಮ ಕಂಬಳಿ ವಿಷಯದೊಳಗ ನಮ್ಮ ಸಿದ್ದೋಟಿ ಒಳಗ ಯಾನ್ ಕೇಳು ತಾಕತ್ ನಿಮ್ಮದಿ ತಮಗ್ ಒಳಗ ಅಂದ್ರ ಹೊತ್ತು ಮುಣುತನ ಯಾನ್ ಕೇಳೋ ತಾಕತ್ ಅದ ಕೇಳ್ರಿ.
ಹಾ, ಹೇಳ್ರಿಪ್ಪ. ಬೆಕ್ಕದ ಕೇಳ್ರಿ, ಬಿಟ್ಟು ಹೋದ ಅಂದ್ರ.
ನಿಮ್ ಮಾಳಿಂಗರ ಬೀರಪ್ಪನೊಳಗೆ ನೀವು ಪ್ರಶ್ನೆ ಈಗ ಮಾಡಿದ್ರ ಮಂದಿಗೆ ಹೇಳಿ ಪಟಾಸ್ ಕೊಟ್ರ ಮುಂದಿನ ಸಂಧಿ ಹೋಲಿ ಏಕದಮ್ ಕಡ್ದೊಂಡು ಹಚ್ಚೋದು ಬೇಡ.
ಹೌದೌದು. ಹೌದೌದು, ಸಣ್ಣ ಸಂಪಾಗಿ ಹೋಗಿ.
ಗಡ್ಡಿ ಗಟ್ಟಿ ಕೂಡ ಮುರಿತಾವ್ರಿ.